ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯ ದೇಹದ ಅಂದರೆ ಮನುಷ್ಯನ ಆತ್ಮಕ್ಕೆ ಸಂಬಂಧಪಟ್ಟಂತೆ 7 ದೇಹಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಯೋಣ. ಈ 7 ದೇಹಗಳೇನಿದೆ, ಇದ್ರ ಬಗೆಗೆ ಯಾರಿಗೆ ಎಷ್ಟು ದೇಹಗಳು ವಿಕಸತೆಯನ್ನ ಹೊಂದಿದೆ, ಜೊತೆಗೆ ಈ ವಿಡಿಯೋದ ಟೈಟಲ್ ಅಲ್ಲಿ ನೀವು ನೋಡಿರುವಂತೆ 49 ವರ್ಷಕ್ಕೆ ಮನುಷ್ಯನ ಆಯಸ್ಸಿನ 49 ವರ್ಷದೊಳಗೆ ಆ ಮನುಷ್ಯನ ಅಳಿವು ಅಥವಾ ಉಳಿವು ಅಥವಾ ಉಳಿವು ಅಥವಾ ಅಳಿವು ಇದ್ರ ಬಗ್ಗೆ ತಿಳಿಬಹುದು. ಹೇಗೆ ಈ ಒಂದು 7 ಶರೀರಗಳ ವಿಕಸನ ಎಂಬತಕ್ಕಂಥದ್ದೇನಿದೆ, ಬೆಳವಣಿಗೆ ಮತ್ತು ನಾಶ ಎಂಬತಕ್ಕಂಥದ್ದೇನಿದೆ ಅದ್ರ ಬಗ್ಗೆ ತಿಳಿಯೋಣ. ಪ್ರತಿಯೊಂದು ದೇಹಕ್ಕೂ ಕೂಡ 7 ಶರೀರಗಳು ಇರುತ್ತಾ, ಖಂಡಿತವಾಗಿ ಆತ್ಮಕ್ಕೆ ಸಂಬಂಧಪಟ್ಟಂತೆ 7 ಶರೀರಗಳುಂಟು. ಆದರೆ ಅದರ ವಿಕಸತೆಯನ್ನ ಯಾರ್ಯಾರು ಬೆಳೆಸ್ಕೊಂಡಿದ್ದಾರೆ ಅಂದ್ರೆ ಆ ದೇಹಗಳನ್ನ ಯಾವಾಗ ಎಷ್ಟರ ಮಟ್ಟಿಗೆ ಯಾವೊಬ್ಬ ಮನುಷ್ಯ ಪ್ರಕಟಗೊಳಿಸ್ಕೊಂಡಿದ್ದಾರೆ ಅಥವಾ ಬೆಳೆಸ್ಕೊಂಡಿದ್ದಾರೆ ಅಥವಾ ತನಗೆ ಇರ್ತಕ್ಕಂತಹ ಆ ಕತ್ತಲು ಎಂಬತಕ್ಕಂಥದ್ದೇನಿದೆ ಆ ಕತ್ತಲನ್ನ ದೂರೀಕರಿಸಿ ಆ ಶರೀರಗಳಿಗೆ ಬೆಳಕನ್ನ ಮನುಷ್ಯ ನೀಡಿದ್ದಾರೆ ಎಂಬುದನ್ನ ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೇ ಶರೀರ ಭೌತಿಕ ಶರೀರ. ಈ ಭೌತಿಕ ಶರೀರದ ಬಗ್ಗೆ ನಿಮ್ಗೆ ಗೊತ್ತಿದೆ. ಈ ಮನುಷ್ಯ ಹುಟ್ಟತಕ್ಕಂಥ ಸಂದರ್ಭದಲ್ಲಿ ತರ್ತಕ್ಕಂಥದ್ದು ಒಂದೇ, ಅದು ಭೌತಿಕ ಶರೀರ. ಈ ಭೌತಿಕ ಶರೀರವನ್ನು ತಂದಂತಹ ಸಂದರ್ಭದಲ್ಲಿ ಮನುಷ್ಯನಿಗೆ ಇರ್ತಕ್ಕಂಥದ್ದು ಒಂದೇ, ಆಹಾರ ಪೋಷಣೆ. ಆಹಾರದ ಮೂಲಕ ಆ ದೇಹವನ್ನು ಪೋಷಣೆ ಮಾಡಲಾಗುತ್ತೆ. ಎಲ್ಲಿವರೆಗೆ? 7 ವರ್ಷಗಳವರೆಗೆ ಈ ಭೌತಿಕ ದೇಹವನ್ನ ಬೆಳೆಸ್ತಕ್ಕಂಥ ಕಾರ್ಯ ಈ ಪ್ರಕೃತಿಯಲ್ಲಿ ನಡೆಯುತ್ತೆ. ಆಹಾರ ಸೇವನೆಯ ಮೂಲಕ ಈ ಒಂದು ಭೌತಿಕ ಶರೀರವನ್ನ ಗಟ್ಟಿಗೊಳಿಸ್ತಕ್ಕಂತಹ, ಸದೃಢಗೊಳಿಸ್ತಕ್ಕಂತಹ ಕಾರ್ಯ ನಡೆಯುತ್ತೆ. ಈ ಸಂದರ್ಭದಲ್ಲಿ ವಿಶೇಷವಾದಂಥ ಕಾರ್ಯಾವಳಿಗಳು ಇಲ್ಲದಿದ್ದರೂ ಕೂಡ ಅನ್ಯ ದೇಹಗಳನ್ನ ಪ್ರಕಟಗೊಳಿಸಲು, ಅಂದ್ರೆ ಅನ್ಯ ಶರೀರಗಳನ್ನ ಪ್ರಕಟಗೊಳಿಸಲು ಸಹಾಯಕವಾಗ್ತಕ್ಕಂತಹ ಭೌತಿಕ ಶರೀರ ಏನಿದೆ, ಈ ಭೌತಿಕ ಶರೀರದ ಮೂಲ ಉತ್ಪತ್ತಿ ಮತ್ತು ಅದರ ಬೆಳವಣಿಗೆ ಸದೃಢತೆ ನಿರ್ಮಾಣವಾಗುತ್ತೆ. ವರ್ಷದ 7 ವರ್ಷಗಳು, ಪ್ರಥಮ ವರ್ಷದಿಂದ 7 ವರ್ಷಗಳವರೆಗೆ ಈ ಭೌತಿಕ ಶರೀರ ಬೆಳವಣಿಗೆ ಆಗತ್ತೆ. ಹಾಗಿದ ಮೇಲೆ ಈ ಭೂಮಿಯಾದ್ಯಂತ ಇರ್ತಕ್ಕಂಥ ಮನುಷ್ಯರೆಲ್ಲರನ್ನು ನೋಡಿದ್ರೆ ಅವರು ಪ್ರಥಮ ಹಂತದ ಶರೀರಕ್ಕೆ ಸಂಬಂಧಪಟ್ಟಂತೆ ಅವಶ್ಯವಾಗಿ ಆಚರಣೆಯನ್ನು ಮಾಡಿದ್ದಾರೆ. ಅದರಿಂದಾಗಿ ದೇಹ ಇದೆ ಅಂತ ಅರ್ಥ.
ಅರ್ಥ ಆಯ್ತು. ಈಗ ಯಾರಿಗೆ ಯಾವ್ಯಾವ ಎಷ್ಟೆಷ್ಟು ಇನ್ನು ಉಳಿದಂತ 6 ದೇಹಗಳು ಪ್ರಕಟವಾಗಿದೆಯೋ ಪ್ರಕಟವಾಗಿಲ್ವೋ, ಯಾರು ಎಷ್ಟು ಶರೀರಗಳೊಂದಿಗೆ ಬದುಕ್ತಾ ಇದ್ದಾರೆ, ಅವರ ಶಕ್ತಿ ಸಾಮರ್ಥ್ಯ ಏನು, ಅವರ ಜೀವನ ಹೇಗಿರುತ್ತೆ, ಯಶಸ್ಸು ಮತ್ತು ಆ ಹಾನಿ ಎಂಬತಕ್ಕಂಥದ್ದು ಇದೆಯೇ, ಅಥವಾ ಯಶಸ್ಸಿಗೆ ಬದಲಿಗೆ ಅವರಿಗೆ ಯಶಸ್ಸೇ ಇಲ್ಲದಂತಹ ಜೀವನ ಏನಾದರೂ ಇದೆಯೇ, ಇದ್ದಂತಹ ಪಕ್ಷದಲ್ಲೂ ಯಾವ ರೀತಿಯಾಗಿದೆ ಅಂತ ನೋಡೋದಾದ್ರೆ 7 ವರ್ಷಗಳ ನಂತರದಲ್ಲಿ ಬೆಳವಣಿಗೆಯನ್ನ ಹೊಂದತಕ್ಕಂಥದ್ದು ಭಾವಶರೀರ. ಈ ಭಾವಶರೀರದ ವಿಕಸನವಾಗತ್ತೆ. ಈ ಭಾವಶರೀರ ಹೇಗಿರುತ್ತೆ? ಭೌತಿಕ ಶರೀರಕ್ಕೆ ಅನುಗುಣವಾಗಿರುತ್ತೆ, ಆದರೆ ಅದು ಹೊರಮುಖವಾಗಿರದೆ ಒಳಮುಖವಾಗಿ ಈ ಒಂದು ಭಾವಶರೀರ ಇರುತ್ತೆ. ಹಾಗಾಗಿ ಮಕ್ಕಳಿಗೆ ಅಲ್ಲಿಯವರೆಗೂ ಕೂಡ ಒಳ್ಳೆಯದು ಕೆಟ್ಟದ್ದು, ದುಃಖ, ಆಸೆ, ಆಕಾಂಕ್ಷೆ ಇತ್ಯಾದಿ ಎಂಬತಕ್ಕಂಥದ್ದು 7 ವರ್ಷಗಳವರೆಗೆ ಇರೋದಿಲ್ಲ. ಆ ಮಕ್ಕಳನ್ನ 7 ವರ್ಷದವರೆಗೆ ಮಕ್ಕಳು ದೇವರ ಸಮಾನ ಅಂತ ಹೇಳ್ತಾರೆ. ಯಾಕೆ ಅಂದ್ರೆ ಈ ಒಂದು ಭೌತಿಕ ಶರೀರದ ಬೆಳವಣಿಗೆ ಆಗುತ್ತೆ ವಿನ ಆ ಮಕ್ಕಳಲ್ಲಿ ಯಾವುದೇ ರೀತಿಯಾದಂಥ ಭಾವಗಳಿರೋದಿಲ್ಲ. ಅದರಿಂದಾಗಿ ಯಾವುದೇ ಮಕ್ಕಳಾಗಲಿ ಆ ಮಕ್ಕಳಿಗೆ ಹೊಡಿತಕ್ಕಂಥದ್ದು, ಬೈತಕ್ಕಂಥದ್ದು, ಅವ್ರ ಮಕ್ಕಳು ಇವ್ರ ಮಕ್ಕಳು ಅನ್ನುವ ಕಾರಣಕ್ಕೆ ಹಾಗೆ ಹೀಗೆ ಅಂತಕ್ಕಂಥದ್ದು ತಪ್ಪಾಗಿರುತ್ತೆ. ಕಾರಣ ಮಕ್ಕಳು ದೇವರ ಸಮಾನ, ಕೇವಲ ದೇಹದ ಬೆಳವಣಿಗೆ ಆಗುತ್ತೆ ವಿನಃ ಅನ್ಯ ಯಾವ ರೀತಿಯಾದಂಥ ಆಚರಣೆ ಬೆಳವಣಿಗೆಗಳು ಕೂಡ ಆ ಒಂದು ಮಗುವಿನ ದೇಹದಲ್ಲಿ ಆಗೋದಿಲ್ಲ. 7 ವರ್ಷದ ನಂತರದಲ್ಲಿ ಭಾವಶರೀರ ಪ್ರಕಟವಾಗತ್ತೆ. ಗಮನಿಸಿ, ಈ ಒಂದು ಭಾವಶರೀರ ಏನಿದೆ ಇದು ನೋಡಲಿಕ್ಕೆ ಕಾಣಿಸುತ್ತೆ, ಆದ್ರೆ ಅದರ ಹೊರಗಡೆ ಜಗತ್ತೇನಿದೆ ಅದನ್ನು ನೋಡ್ಲಿಕ್ಕಾಗೋದಿಲ್ಲ. ಬದಲಿಗೆ ಆ ಒಂದು ಭಾವಶರೀರದಲ್ಲಿ ಹಿಂದೆ ಮುಂದೆ ಸಾಗಲಿಕ್ಕೆ ಸಾಧ್ಯ ಇದೆ. ನಾನು ಉದಾಹರಣೆಗೆ ಒಂದು ಕನ್ನಡಿಯನ್ನು ಹಿಡಿದಿದ್ದೇನೆ. ಆ ಕನ್ನಡಿಯಲ್ಲಿ ನನ್ನ ಮುಖವನ್ನು ನಾನು ನೋಡಿಕೊಳ್ಳಲು ಸಾಧ್ಯ ಇದೆ, ಆದರೆ ಆ ಕನ್ನಡಿಯನ್ನ ದಾಟಿ ಹೋಗಲಿಕ್ಕೆ, ಅಂದ್ರೆ ದಾಟಿ ಹೊರಗಡೆ ನೋಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆಂದ್ರೆ ಆ ಕಡೆ ಭಾಗದಲ್ಲೂ ಕೂಡ ಒಂದು ಬಣ್ಣವನ್ನ ಹೊಡೆದಿದ್ದರೆ, ಈ ಭಾಗದಲ್ಲಿ ಬಿಳಿ ಭಾಗ ಇದೆ, ಆ ಹಿಂದಿನ ಭಾಗದಲ್ಲಿ ಏನಿದೆ ಬಣ್ಣ ಹಾಕಿದ್ದಾರೆ ಅಥವಾ ಬಣ್ಣ ಪೇಂಟ್ ಮಾಡಿದ್ದಾರೆ. ಅದರಿಂದಾಗಿ ಆ ಕಡೆ ಇರ್ತಕ್ಕಂತಹ ಯಾವುದೇ ಚಿತ್ರಗಳಾಗಿರ್ಲಿ ಯಾವುದೇ ದೃಶ್ಯ ಆಗಲಿ ನನ್ನ ಕಣ್ಣಿಗೆ ಕಾಣ್ತಾ ಇಲ್ಲ. ಆದ್ರೆ ಏನಿದೆ, ಆ ಒಂದು ಕನ್ನಡಿಯ ಮೂಲಕ ಒಂದು ಟಾರ್ಚನ್ನ ಹಿಡಿದಂತ ಪಕ್ಷದಲ್ಲಿ, ಆ ಕನ್ನಡಿಗೆ ಒಂದು ಟಾರ್ಚನ್ನ ಹಿಡಿದಂತಹ ಪಕ್ಷದಲ್ಲಿ ಆ ಬೆಳಕಿನ ಪ್ರತಿಚಲನ ಎಂಬತಕ್ಕಂಥದ್ದು ಆ ಕನ್ನಡಿ ಮತ್ತು ಬಣ್ಣವನ್ನು ದಾಟಿ ಎಷ್ಟರ ಮಟ್ಟಿಗೆ ಶಕ್ತಿ ಇದೆ ಅಷ್ಟರ ಮಟ್ಟಿಗೆ ಆ ಬೆಳಕು ಸಾಗಲಿಕ್ಕೆ ಸಾಧ್ಯ ಇದೆ.
ಹೀಗೆ ಒಂದು ಶರೀರ, ಭಾವ ಶರೀರದ ಮೂಲಕ ಒಂದು ಜಾಗದಿಂದ ಮತ್ತೊಂದು ಎದುರಿಗಿರ್ತಕ್ಕಂಥದ್ದನ್ನ ನೋಡ್ಲಿಕ್ಕೆ ಆಗೋದಿಲ್ಲ, ಅಡ್ಡವಾಗುತ್ತೆ. ಆದರೆ ಚಲನೆ ಸಾಧ್ಯವಾಗುತ್ತೆ. ಅದರಿಂದಾಗಿ ಯಾವ ದೇಹಗಳು ಆತ್ಮರೂಪದಲ್ಲಿರ್ತಾವೆ ಅಂತ ದೇಹಗಳ ಮೇಲೆ ಏನು ಗಾಡಿಗಳು ಚಲಿಸ್ತಾವೆ, ವಾಹನಗಳು ಚಲಿಸ್ತಾವೆ, ಮನುಷ್ಯರು ಕೂಡ ತಿರ್ಕೊಂಡು ಹೋಗ್ತಾರೆ. ಆದ್ರೆ ಆ ದೇಹಕ್ಕೆ ಏನು ಹಾನಿ ಆಗೋದಿಲ್ಲ. ಅಂದ್ರೆ ವಾಹನಗಳು ಚಲಿಸಬಹುದು, ಆದ್ರೆ ಆ ಒಂದು ಆತ್ಮರೂಪ ಭಾವರೂಪ ಏನಿದೆ ಆ ಭಾವರೂಪದಿಂದ ಹಿಂದಿನ ಭಾಗವನ್ನು ನೋಡ್ಲಿಕ್ಕೆ, ದರ್ಶಿಸ್ಲಿಕ್ಕೆ ಆಗೋದಿಲ್ಲ. ಆದ್ರೆ ಈ ಭಾವದಲ್ಲಿ ವಿಶೇಷವಾದಂತಹ ಗುಣಲಕ್ಷಣಗಳನ್ನ ನಾವು ಕಾಣ್ತೇವೆ. ಇದರಲ್ಲಿ ಆಸ್ಟ್ರಲ್ ಟ್ರಾವೆಲ್ ಎಂಬತಕ್ಕಂಥದ್ದು ಕೂಡ ನಡೆಯುತ್ತೆ. ಯಾಕೆಂದ್ರೆ ಆ ಮಕ್ಕಳಿಗೆ ಕನಸುಗಳು ಬೀಳಲು ಪ್ರಾರಂಭವಾಗ್ತಾವೆ. ಯಾವಾಗ ದೇಹ ಆರೋಗ್ಯಪೂರ್ಣವಾಗಿ ವಿಕಸಿತವಾಗಿರುತ್ತೆ ಅಂತಹ ಸಂದರ್ಭದಲ್ಲಿ ಶುದ್ಧ ಆಹಾರ ಸೇವನೆಯೊಂದಿಗೆ ಅದು ದೇಹ ಬೆಳೆದಿದ್ದಂತಹ ಪಕ್ಷದಲ್ಲಿ ಆ ಮಕ್ಕಳಿಗೆ ಸಕಾರಾತ್ಮಕ ದೃಶ್ಯಾವಳಿಗಳದು ಯಾವ ರೀತಿಯಾಗಿ ಸ್ವಪ್ನದ ಮೂಲಕ ಸಕಾರಾತ್ಮಕ ಸ್ವಪ್ನಗಳು ಆ ಜೀವಕ್ಕೆ ಕಾಣಿಸುತ್ತೆ. ಅದು ದೇಹದ ಆರೋಗ್ಯತೆ ಇದ್ದಂತಹ ಪಕ್ಷದಲ್ಲಿ 1 ವರ್ಷದಿಂದ 7 ವರ್ಷದವರೆಗೆ. ನಂತರದಲ್ಲಿ ಭಾವಶರೀರದಲ್ಲಿ ಭಾವ ಎಂಬತಕ್ಕಂಥದ್ದು ಪ್ರಕಟವಾಗುತ್ತೆ. ಈ ಭಾವದಲ್ಲಿ ಮುಖ್ಯವಾಗಿ ಈ ಒಂದು ಭಾವಶರೀರ ಎಂಬತಕ್ಕಂಥದ್ದು ಮನುಷ್ಯನಲ್ಲಿ ಬೆಳವಣಿಗೆ ವಿಕಸತೆಯನ್ನ ಹೊಂದತಕ್ಕಂಥ ಸಂದರ್ಭದಲ್ಲಿ ಭಕ್ತಿ ಮಂತ್ರೋಚ್ಚಾರದ ಆಚರಣೆ ಮೂಲಕ ಹೆಚ್ಚು ಹೆಚ್ಚು ಅದು ಪ್ರಗತಿಯನ್ನ ಹೊಂದಲಿಕ್ಕೆ, ಪ್ರಕಟವಾಗಲಿಕ್ಕೆ ಸಾಧ್ಯವಾಗುತ್ತೆ. ಈ ಶರೀರದ ಮುಖಾಂತರ ಭೂತಕಾಲವನ್ನು ಹಾಗೆಯೇ ವರ್ತಮಾನ ಕಾಲವನ್ನ ಗಮನಿಸಬಹುದು. ಆದರೆ ಭವಿಷ್ಯತ್ ಕಾಲದಲ್ಲಿ ಪ್ರವೇಶಿಸಲಿಕ್ಕೆ ಆಗೋದಿಲ್ಲ. ಅದರಿಂದಾಗಿ ಸ್ವಪ್ನಗಳು ಎಂಬತಕ್ಕಂಥದ್ದು ಏನ್ ಬರುತ್ತೆ ಆ ಸಂದರ್ಭದಲ್ಲಿ ಭೂತಕಾಲ, ನಾವು ಪಾಸ್ಟ್ ಟೆನ್ಸ್ ಅಂತ ಏನ್ ಕರಿತೇವೆ, ಆ ಭೂತಕಾಲದ ದೃಶ್ಯಾವಳಿಗಳನ್ನ ನೋಡಲು ಸಾಧ್ಯವಾಗತ್ತೆ ಸ್ವಪ್ನದ ಮೂಲಕ. ಆ ಸಂದರ್ಭದಲ್ಲಿ ಈ ಮಕ್ಕಳೇನಿರ್ತಾವೆ, ಈ ಸ್ವರಗಳನ್ನ 7 ವರ್ಷದ ನಂತರದ ಬೆಳವಣಿಗೆ, 7ರಿಂದ 14 ವರ್ಷದ ಬೆಳವಣಿಗೆ, ಈ ಬೆಳವಣಿಗೆಯಲ್ಲಿ ಸ್ವರಗಳನ್ನ ಪತ್ತೆ ಮಾಡ್ತಕ್ಕಂಥದ್ದು, ಶಬ್ದಗಳು ಅಂತ ನಾವೇನ್ ಹೇಳ್ತೇವೆ, ಹಾಗೆಯೇ ಈ ಸ್ವರಗಳ ಮೂಲಕ ರಾಗ ಇತ್ಯಾದಿಗಳೇನಿದೆ, ದೃಶ್ಯಗಳೇನಿದೆ, ಆ ಒಂದು ಗುರುತಿಸುವಿಕೆ, ಆ ಒಂದು ಸ್ವರಗಳನ್ನ ಆಲಿಸುವಿಕೆ, ಈ ರೀತಿಯಾದಂಥ ಕಾರ್ಯವನ್ನ ಭಾವಶರೀರ ಮಾಡುತ್ತೆ. ಜೊತೆಗೆ ಸ್ವಪ್ನಗಳ ಮೂಲಕ ಸಾಕ್ತಕ್ಕಂಥ ಕಾರ್ಯವನ್ನ ಮಾಡುತ್ತೆ. ಈ ಒಂದು ಆಸ್ಟ್ರಲ್ ಟ್ರಾವೆಲ್ ಅಂತ ಏನ್ ಕರೀತಾ ಇರ್ತಾರೆ, ಇದು ಭವಿಷ್ಯತ್ತಿಗೆ ಹೋಗ್ಲಿಕ್ಕಾಗೋದಿಲ್ಲ, ಬದಲಿಗೆ ಭೂತಕಾಲ ಮತ್ತು ವರ್ತಮಾನ ಕಾಲವನ್ನ ಗಮನಿಸಲು ಸಾಧ್ಯವಾಗುತ್ತೆ. ಇದಕ್ಕೆ ಭಾವಶರೀರ ಎಂದು ಕರೆಯಲಾಗುತ್ತೆ. ಈ ಭಾವಶರೀರದ ಬೆಳವಣಿಗೆ 7ರಿಂದ 14 ವರ್ಷದವರೆಗೆ ಸಾಗ್ತಾ ಹೋಗುತ್ತೆ, ಬೆಳವಣಿಗೆ ಆಗ್ತಾ ಹೋಗುತ್ತೆ. ಅದಕ್ಕೆ ಭಕ್ತಿ ಮತ್ತು ಮಂತ್ರ ಆಚರಣೆಯನ್ನ, ಮಂತ್ರವನ್ನ ಹೇಳ್ತಕ್ಕಂಥ ಆಚರಣೆಯನ್ನ ಮಾಡಿದಂಥ ಪಕ್ಷದಲ್ಲಿ ಸಕಾರಾತ್ಮಕವಾಗಿ ಪ್ರಕಟವಾಗುತ್ತೆ, ಸಕಾರಾತ್ಮಕವಾಗಿ ಪೋಷಿತವಾಗುತ್ತೆ. ಯಾವುದು ಈ ವಿಧಾನದ ಬದಲಿಗೆ ಅನ್ಯ ಆಚರಣೆಗಳನ್ನು, ಮನುಷ್ಯನ ಅಳಿವು ಉಳಿವು ಪ್ರಾರಂಭ ಆಗೋದೇ ಇಲ್ಲಿ. ಮಕ್ಕಳಿಗೆ ಸಕಾರಾತ್ಮಕ ಬೆಳವಣಿಗೆ, ಶಿಕ್ಷಣ ತರಬೇತಿ ಅಂತ ನಾವೇನು ಹೇಳ್ತೇವೆ, ಈ ಶಿಕ್ಷಣ ತರಬೇತಿ ಮತ್ತು ಸಕಾರಾತ್ಮಕ ಬೆಳವಣಿಗೆ ಮನುಷ್ಯನ ಉದ್ಧಾರಕ್ಕೆ ಕಾರಣವಾಗತ್ತೆ. ಮನುಷ್ಯನಿಗೆ ಆ ಸಮಯದಲ್ಲಿ ಕೊಡ್ತಕ್ಕಂಥ ಜ್ಞಾನ, ಆ ಒಂದು ಶಿಕ್ಷಣ ಎಂಬತಕ್ಕಂಥದ್ದೇನಿದೆ ಅದು ಮನುಷ್ಯನ ಉನ್ನತಿಯನ್ನು ನಿರ್ಧರಿಸುತ್ತೆ, ಅವನತಿಯನ್ನು ಕೂಡ ನಿರ್ಧರಿಸುತ್ತೆ. ಏಕೆಂದ್ರೆ ಭಾವಶರೀರ ಪ್ರಕಟವಾಗುವಾಗ ಆ ಜೀವ ಭೌತಿಕ ಆಚರಣೆಯಿಂದ ಬೆಳವಣಿಗೆಯಿಂದ ಭಾವಶರೀರವನ್ನು ಕೂಡ ಪ್ರಕಟಗೊಳಿಸಿಕೊಳ್ಳುತ್ತಾ ಜೀವನದ ಕಾರ್ಯಕಲಾಪಗಳೇನಿದೆ ಅದಕ್ಕೆ ಸಂಯೋಜನೆಯನ್ನ ಸ್ವಯಂ ರಚಿತಗೊಳಿಸ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಅದಕ್ಕೆ ಪಾಲನೆಗೆ ಇರ್ತಕ್ಕಂಥದ್ದೇನು ಶಿಕ್ಷಣ. ಈ ಶಿಕ್ಷಣ ಧಾರ್ಮಿಕವಾಗಿದ್ದಂತಹ ಪಕ್ಷದಲ್ಲಿ ಆ ಜೀವದ ಭಾವ ಎಂಬತಕ್ಕಂಥದ್ದು ಸಕಾರಾತ್ಮಕವಾಗಿ ಭಾವ ಶರೀರ ಅಂತರ್ಮುಖವಾಗಿ ವಿಕಸಿತತೆಯನ್ನ ಹೊಂದುತ್ತೆ. ಅಂತರ್ಮುಖವಾಗಿ ವಿಕಸಿತತೆಯನ್ನು ಹೊಂದಿದಂತಹ ಸಂದರ್ಭದಲ್ಲಿ ಸಕಾರಾತ್ಮಕ ಶಿಕ್ಷಣ ದೊರೆತಂತಹ ಪಕ್ಷದಲ್ಲಿ ಆ ಜೀವ ಸಕಾರಾತ್ಮಕ ಬೆಳವಣಿಗೆಯನ್ನ ಪಡೆಯುತ್ತೆ. ಹಾಗೆ ಸ್ವರಗಳನ್ನು ಪತ್ತೆ ಮಾಡ್ತಕ್ಕಂಥದ್ದು, ದೃಶ್ಯಗಳನ್ನು ಪತ್ತೆ ಮಾಡ್ತಕ್ಕಂಥದ್ದು, ಇತ್ಯಾದಿ ಚಿತ್ರಗಳನ್ನು ಪತ್ತೆ ಮಾಡ್ತಕ್ಕಂಥದ್ದು, ಇಂಥ ಕಾರ್ಯಗಳನ್ನು ಮಾಡ್ಲಿಕ್ಕೆ ಹೋಗುತ್ತೆ. ಅದಕ್ಕೋಸ್ಕರ ಏನಾಗುತ್ತೆ, ಆ ಸಂದರ್ಭದಲ್ಲಿ ಗುರುಕುಲಕ್ಕೆ ಹಿಂದೆ ಕಳಿಸಾದ್ರೆ ಈಗ LKG UKG ಈ ಶಿಕ್ಷಣವನ್ನು ಮಕ್ಕಳಿಗೆ ನೀಡಲಾಗುತ್ತೆ. ಈ ಭಾವಶರೀರ ಮನುಷ್ಯನ ದೇಹವನ್ನ ಸಮೃದ್ಧಗೊಳಿಸಿ ನಡೆಸ್ತಕ್ಕಂಥ ಕಾರ್ಯವನ್ನ ಮಾಡುತ್ತೆ. ಮೊದಲನೆಯದಾಗಿ ಭೌತಿಕ ಶರೀರ, ಎರಡನೆಯದಾಗಿ ಭಾವಶರೀರ, ಮೂರನೆಯದಾಗಿ ವಿಶೇಷವಾಗಿ ಸೂಕ್ಷ್ಮ ಶರೀರ. ನಾನು ಧ್ಯಾನದ ವಿಭಾಗದಲ್ಲಿ ಹೇಳ್ತಾ ಇರ್ತೀನಿ, ನೀವು ಭೌತಿಕ ಶರೀರದಿಂದ ಸೂಕ್ಷ್ಮ ಶರೀರಕ್ಕೆ ಪ್ರಕಟವಾಗಿ ಅಂತ. ಏಕೆಂದರೆ ಭಾವಶರೀರ ಆಂತರಿಕವಾಗಿ ಇದ್ದೇ ಇರುತ್ತೆ. ಆ ಭಾವವನ್ನು ತೆಗೆದುಕೊಂಡ ನಂತರವೇ ಸೂಕ್ಷ್ಮ ಶರೀರವಾಗಿ ಪ್ರಕಟವಾಗಲು ಸಾಧ್ಯವಾಗುತ್ತೆ. ಹಾಗಾಗಿ ಸೂಕ್ಷ್ಮ ಶರೀರ ಏನಿದೆ, ಇದರಲ್ಲಿ ಭಕ್ತಿಯೋಗದ ಆಚರಣೆ ಯಾವಾಗ 14 ವರ್ಷದಿಂದ 21 ವರ್ಷದವರೆಗೆ ಭಕ್ತಿಯೋಗದ ಆಚರಣೆಯನ್ನ ಮಾಡಿದಂತಹ ಪಕ್ಷದಲ್ಲಿ ಏನಾಗುತ್ತೆ, ಈ ಜೀವ ಆ ಸೂಕ್ಷ್ಮ ಶರೀರವನ್ನ ವಿಕಸಿತಗೊಳಿಸಿಕೊಳ್ಳಲು ಸಾಧ್ಯವಾಗುತ್ತೆ. ಸೂಕ್ಷ್ಮ ಶರೀರ ಆಂತರಿಕವಾಗಿ ಮತ್ತು ಬಾಹ್ಯವಾಗಿ ಆಭಾಮಂಡಲ ಅಂತ ನಾವೇನ್ ಕರೀತೇವೆ ಆ ರೀತಿಯಾಗಿ ಆಭಾಮಂಡಲದ ಛಾಯೆಯನ್ನ ಪ್ರಕಟಗೊಳಿಸಿಕೊಳ್ಳುತ್ತೆ. ಆಂತರಿಕ ಮತ್ತು ಬಾಹ್ಯವಾಗಿಯೂ ಕೂಡ ಪ್ರಕಟ ಹೊಂದುತ್ತೆ.
ಇದಕ್ಕೆ ಭಕ್ತಿ ಯೋಗದ ಆಚರಣೆಯನ್ನ ಮಾಡ್ತಕ್ಕಂಥದ್ದು ಅವಶ್ಯಕ ಇದೆ. ಮೊದಲನೆಯಾಗಿ ಶಿಕ್ಷಣ ತರಬೇತಿ ಎಂಬತಕ್ಕಂಥದ್ದು ಏನು ಭಾವಶರೀರಕ್ಕೆ ಲಭ್ಯ ಆಗ್ತಾ ಇತ್ತು, ಭಾವನೆಗಳು ಇತ್ಯಾದಿ ನಾವೇನು ಹೇಳ್ತೇವೆ ಅದರಲ್ಲಿ ಏನು ಪ್ರಕಟಗೊಳ್ತಾ ಇತ್ತು, ಅದಕ್ಕೆ ಸಂಬಂಧಪಟ್ಟಂತೆ ಸೂಕ್ಷ್ಮ ಶರೀರದ ಈ ಒಂದು ಭಕ್ತಿ ಯೋಗದ ಆಚರಣೆ ಮನುಷ್ಯನ ಸಮೃದ್ಧಿಗೆ ಕಾರಣ ಆಗತ್ತೆ. ಏಕೆಂದ್ರೆ ಇದೇ ಮುಖ್ಯವಾದಂಥ ಬೆಳವಣಿಗೆ ಹಂತ. ಈ ಒಂದು ಬೆಳವಣಿಗೆ ಹಂತದಲ್ಲಿ ಯಾವ ಜೀವಗಳು ಎಡವುತ್ತವೆ, ಕುಕರ್ಮಗಳಿಗೆ ತುತ್ತಾಗ್ತಾವೆ, ಹಾನಿಯೇ, ಸುಕರ್ಮಗಳನ್ನ ರಚಿಸಿಕೊಳ್ತಾವೆ, ಶುಭಕರವೇ. ಹೀಗಿದ್ದಂತಹ ಸಂದರ್ಭದಲ್ಲಿ ಇಲ್ಲೂ ಕೂಡ ಮನುಷ್ಯನ ಪ್ರಗತಿ ಎಂಬತಕ್ಕಂಥದ್ದೇನಿದೆ ಅಳಿವು ಮತ್ತು ಉಳಿವನ್ನೇ ತೋರಿಸುತ್ತೆ. ಈ ರೀತಿಯಾಗಿ ಮೂರು ಶರೀರಗಳನ್ನ ನಾವು ಗಮನಿಸಿದ್ವಿ. ಒಂದು ಭೌತಿಕ ಶರೀರ, ಎರಡನೆಯದು ಭಾವಶರೀರ, ಮೂರನೆಯದು ಸೂಕ್ಷ್ಮ ಶರೀರ. ಈ ಮೂರು ಶರೀರಗಳ ಪ್ರಥಮ ಹಂತ 21 ವರ್ಷ, 7 7 7 7 14 21 ವರ್ಷಗಳು ಮನುಷ್ಯನ ಉಳಿವು ಮತ್ತು ಅಳಿವಿನ ಸಂಯೋಜನೆಯನ್ನ ರಚಿಸುತ್ತವೆ. ಆ ಸಂದರ್ಭಕ್ಕೆ ಸರಿ ತಪ್ಪು, ಸುಖ ದುಃಖ, ಹಾನಿ ನಷ್ಟ, ಉನ್ನತಿ ಅಥವಾ ಅನುತ್ತೀರ್ಣ, ಉತ್ತೀರ್ಣ ಅಥವಾ ಅನುತ್ತೀರ್ಣ ಆಗ್ತಕ್ಕಂತಹ ಸ್ಥಿತಿಗತಿಯನ್ನ ಪಡೆದುಕೊಳ್ತಾ ಹೋಗ್ತಾ. ಈ ರಚನೆ ಆದಂಥ ಸಂದರ್ಭದಲ್ಲಿ ನೋಡಿ, ಈಗಿನ ಕಾಲಮಾನದಲ್ಲಿ ಯಾರು ಜೀವನದಲ್ಲಿ ಯಶಸ್ಸನ್ನ ಪಡಿತಕ್ಕಂತಹ ಹಂತದಲ್ಲಿರ್ತಾರೆ ಅವರ ಈ ವಯಸ್ಸಿನ ನೀವು ಮಟ್ಟವನ್ನ ನೋಡಿದಂತಹ ಪಕ್ಷದಲ್ಲಿ, ಸಕಾರಾತ್ಮಕತೆ ಇದ್ದಂತಹ ಪಕ್ಷದಲ್ಲಿ ಸಕಾರಾತ್ಮಕವಾಗಿ ರಚಿತವಾಗ್ತಾರೆ, ನಕಾರಾತ್ಮಕವಾಗಿದ್ದಂತಹ ಪಕ್ಷದಲ್ಲಿ ಹಾನಿ ಇತ್ಯಾದಿಗಳಿಗೆ ಕೂಡ ಒಳಗಾಗ್ತಾರೆ. ಅದು ಶಾರೀರಿಕ ಹಾನಿಯಾಗಿರ್ಬೋದು, ಅಂದ್ರೆ ರೋಗರುಜಿನಗಳಿಗೆ ತುತ್ತಾಗ್ತಕ್ಕಂಥದ್ದು, ಮಾನಸಿಕ ಹಾನಿಯಾಗಿರ್ಬೋದು, ಭಾವನೆ ವಿಚಾರಗಳಲ್ಲಿ ಬೆಂದು ಹೋಗ್ತಕ್ಕಂಥದ್ದು, ಪ್ರೀತಿ ಪ್ರೇಮ ಇತ್ಯಾದಿಯಲ್ಲಿ ತೊಡಗಿ ಹಾಳಾಗ್ತಕ್ಕಂಥದ್ದನ್ನ ನೀವು ಕಾಣ್ತೀರಾ. ಯಾರು ನಿಯಂತ್ರಣ ಮತ್ತು ಸಂಯಮ ಎಂಬತಕ್ಕಂಥದ್ರಲ್ಲಿ ಇರ್ತಾರೆ, ಆ ಒಂದು ವಿಧಾನದಿಂದ ಶಿಕ್ಷಣದಲ್ಲಿ ಯಶಸ್ಸನ್ನ ಪಡೆದು ಜೀವನದಲ್ಲಿ ಉನ್ನತ ಸ್ಥಿತಿಯನ್ನ ಪಡೀಲಿಕ್ಕೆ ತನ್ನನ್ನು ತಾನು ಸಂಯೋಜನೆಯನ್ನ ಆ ಜೀವ ಮಾಡಿಕೊಂಡಿರುತ್ತೆ. ಹೀಗೆ ಭೌತಿಕ ಶರೀರ ಹಾಗೆಯೇ ಭಾವಶರೀರ ಮತ್ತು ಸೂಕ್ಷ್ಮ ಶರೀರದ ಬೆಳವಣಿಗೆ ಆಗಿ ಉದ್ಧಾರ ಮತ್ತು ಹಾನಿಗೆ ಸಹಾಯವಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಮುಂದಿನ 4 ಶರೀರಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೆ ಮುಂಚೆ ಧೂಪದ ಪೌಡರ್ ಬಗ್ಗೆ ಮಾಹಿತಿಯನ್ನ ತಗೊಳ್ಳಿ. ಏನು ನೆಗೆಟಿವಿಟಿ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ತಂತ್ರಮಂತ್ರ ಇದ್ದಂತಹ ಪಕ್ಷದಲ್ಲಿ ಈ ಒಂದು ಧೂಪದ ಪೌಡರ್ನ ನೀವು ಹಾಕೊಳ್ಳೋದ್ರಿಂದ ದೇಹ ಆರೋಗ್ಯಪೂರ್ಣವಾಗುತ್ತೆ. ಆತ್ಮಗಳೇನಿದೆ ವಾಯುತತ್ವ, ಅಗ್ನಿತತ್ವ, ಆಕಾಶ ತತ್ವದಲ್ಲಿ ಇರುವ ಕಾರಣದಿಂದ ಆತ್ಮದ ಹಾವಳಿ ಎಂಬತಕ್ಕಂಥದ್ದೇನಿದೆ ಬಾಧೆಯನ್ನು ಕೊಡ್ತಾ ಇರುತ್ತೆ. ಆ ಸಂದರ್ಭದಲ್ಲಿ ಈ ಒಂದು ಪೌಡರ್ನ ಸ್ಮೆಲ್ ತಗೊಳ್ದು ಮೈಕೈಗೆ ಇಟ್ಕೊಳ್ದು ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನ ನೀವು ಮಾಡಿದ್ರೆ ಆತ್ಮದ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನ ನಿವಾರಣೆ ಮಾಡ್ಕೋಬಹುದು.
ಜೊತೆಗೆ ನಿಮಗೆ ದೋಷಗಳಿದ್ದಂಥ ಪಕ್ಷದಲ್ಲಿ ಅದನ್ನು ಕೂಡ ಗಮನಿಸಿ. ಕೇವಲ ಆಗ ಮಾತ್ರ ನೀವು ಚೆನ್ನಾಗಿದ್ರೆ ಸಾಲದು, ನಿರಂತರವಾಗಿ ಚೆನ್ನಾಗಿರ್ಬೇಕಂದ್ರೆ ನಿಮ್ಮ ದೋಷ ಇತ್ಯಾದಿಗಳಿದ್ದಂತಹ ಪಕ್ಷದಲ್ಲಿ ಅದನ್ನು ನೋಡಿಕೊಂಡು ಪರಿಹಾರವನ್ನು ಮಾಡ್ಕೊಳ್ತಕ್ಕಂಥದ್ದೇ ಸರಿಯಾದದ್ದು. ಶಾಶ್ವತ ಪರಿಹಾರಕ್ಕೆ ಇದು ಸೂಕ್ತ ಮಾರ್ಗ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಆ ಹಣಕಾಸಿನ ಸಮಸ್ಯೆಗಳೇನಿರುತ್ತೆ ಅಂತ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಏನು ತೊಡಕುಗಳು, ಬಾಧೆಗಳಾಗ್ತವೆ ಮನುಷ್ಯನ ಮೂಲಕ, ಆತ್ಮಗಳ ಮೂಲಕ, ಇತ್ಯಾದಿ ಮಾರ್ಗದ ಮೂಲಕ, ಯಾವ ಮೂಲಕವಾದರೂ ಕೂಡ ನಿವಾರಣೆ ಆಗ್ತವೆ. ಆದರೆ ನೀವು ನಂಬಿಕೆ ಇಟ್ಟು ಇದನ್ನ ಸರಿಯಾದ ರೀತಿಯಾಗಿ ಬಳಸಿಕೊಳ್ತಕ್ಕಂಥದ್ದು ಅಗತ್ಯ. ನಾವು ಇವತ್ತು ಬಳಸಿದ್ವಿ, ನಾಳೆ ಲಾಟ್ರಿ ಹೊಡಿಲಿ, ಆ ರೀತಿಯಾಗಿ ಆಗೋದಿಲ್ಲ. ಬದಲಿಗೆ ನಿಮ್ಮ ಸಮಸ್ಯೆಗೆ ಅನುಗುಣವಾಗಿ ನೀವು ಬಳಸಿದಂತಹ ಪಕ್ಷದಲ್ಲಿ ಸೂಕ್ತ ಸಮಯದಲ್ಲಿ, ಅಂದ್ರೆ ನೀವು ಎಷ್ಟರ ಮಟ್ಟಿಗೆ ಯೋಗ್ಯವಾಗಿ ಬಳಸ್ತೀರಾ, ಜೊತೆಗೆ ಎಷ್ಟರ ಮಟ್ಟಿಗೆ ಯೋಗ್ಯವಾಗಿ ನಿಮ್ಮನ್ನ ನೀವು ಪರಿವರ್ತನೆ ಮಾಡ್ಕೋತೀರಾ, ಸಕಾರಾತ್ಮಕವಾಗಿ ನೋಡ್ಕೋತೀರಾ, ಅದ್ರ ಮೇಲೆ ಡಿಪೆಂಡ್ ಆಗತ್ತೆ ನಿಮ್ಮ ಅರ್ಜನೆ, ಹಣಕಾಸಿನ ಅರ್ಜನೆ ಎಂಬತಕ್ಕಂಥದ್ದು ಡಿಪೆಂಡ್ ಆಗುತ್ತೆ. ಆದರೆ ಇದರಲ್ಲಿ ಸಕಾರಾತ್ಮಕ ರಿಸಲ್ಟ್ ಅಂತೂ ಖಂಡಿತ ಸಿಗುತ್ತೆ. ಬಳಸಿ ನೋಡಿ. ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದಾಗಿದೆ. ಯಾರಿಗೆ ದೇಹದಲ್ಲಿ ಆತ್ಮದ ಸಮಸ್ಯೆಗಳಿರ್ತಾವ, ಬಾಧೆಗಳಿರ್ತಾವ ಅಂತ ಸಂದರ್ಭದಲ್ಲಿ ಅಂತ ಸಮಸ್ಯೆ ನಿವಾರಣೆಗೋಸ್ಕರ ಇದನ್ನು ಬಳಸ್ಬೋದು. ಈ ಒಂದು ಆಯಿಲ್ ದೇಹಕ್ಕೆ ಇದೆ, ಅದೇನಿದೆ ಆತ್ಮ ಸಮಸ್ಯೆಗಳು, ಕಜ್ಜಿ, ತುರಿಕೆ ಇತ್ಯಾದಿ ಏನೇನು ಸಮಸ್ಯೆಗಳುಂಟಾಗಿರುತ್ತೆ ಅದು ಕೂಡ ನಿವಾರಣೆ ಆಗುತ್ತೆ. ಇದನ್ನು ಹಾಕ್ದಾಗ್ಲೂ ಕೂಡ ಬರ್ತಾವೆ ಕಜ್ಜಿ, ತುರಿಕೆ, ಊದ, ಊತ, ಉರಿ ಇತ್ಯಾದಿ, ಕಡ್ತ, ವಿಪರೀತ ಇತ್ಯಾದಿ ಬರುತ್ತೆ. ಯಾವುದು ನೆಗೆಟಿವಿಟಿ ರೋಗಾಣುಗಳಿಂದ ಕೂಡಿದೆ, ಕಾಯಿಲೆಗಳಿಂದ ಕೂಡಿದೆ ಅಂತ ಆತ್ಮಗಳಿದ್ದಂಥ ಪಕ್ಷದಲ್ಲಿ ಯಾವುದಾದ್ರೂ ಒಂದು ಲಕ್ಷಣಗಳು ಅಥವಾ 2-3 ಲಕ್ಷಣಗಳು ಕಾಣಿಸ್ತವೆ. ಎಷ್ಟರ ಮಟ್ಟಿಗೆ ಆ ಆತ್ಮ ರೋಗಗ್ರಸ್ತವಾಗಿದೆ ಅಷ್ಟೇ ಆ ಮನುಷ್ಯನ ದೇಹ ಕೂಡ ಹಾಳಾಗಿರುತ್ತೆ. ಆ ಸಂದರ್ಭದಲ್ಲಿ ಇದನ್ನ ಹಾಕಿದಾಗ ಅಂತ ಲಕ್ಷಣಗಳು ಕಂಡು ಬರ್ತವೆ. ಆದ್ರೆ ಆಯಿಲಿಂದ ಏನು ಸಮಸ್ಯೆ ಆಗೋದಿಲ್ಲ. ಯಾವ ಆತ್ಮ ಇದೆ ಅದರಿಂದ ಎಷ್ಟು ರೋಗಾಣುಗಳಿದೆ ಅಂತಕ್ಕಂಥದ್ದು ನಿಮಗೆ ಗೊತ್ತಾಗುತ್ತೆ, ಎಷ್ಟು ಕಾಯಿಲೆಗಳಿದೆ ಅಂತಕ್ಕಂಥದ್ದು ಗೊತ್ತಾಗುತ್ತೆ. ನಂತರದಲ್ಲಿ ಇದು ಹಂತ ಹಂತವಾಗಿ ನೀವು ಕರೆಕ್ಟಾಗಿ ಬಳಸಿದಂಥ ಪಕ್ಷದಲ್ಲಿ ಕಡಿಮೆ ಕೂಡ ಆಗುತ್ತೆ, ಸಮಸ್ಯೆಗಳೇನಿದೆ ಅದು ಕಡಿಮೆ ಕೂಡ ಆಗುತ್ತೆ, ಯಾವುದೇ ಹಾನಿ ಆಗೋದಿಲ್ಲ. ಹಾಗೆ ಆಯಿಲ್, ತಲೆಗೆ ಹಚ್ತಕ್ಕಂಥ ಆಯಿಲಿಂದ ಈ ಒಂದು ಆತ್ಮ ಸಮಸ್ಯೆಗಳಿಂದ ಆಗಿರ್ತಕ್ಕಂಥ ಬಾಧೆಗಳು, ಕಜ್ಜಿ, ತುರಿಕೆ, ನೀರ್ಗಜ್ಜಿ ಆಗಿರ್ಬೋದು, ಡ್ಯಾಂಡ್ರಫ್ ಆಗಿರ್ತಕ್ಕಂಥದ್ದಾಗಿರ್ಬೋದು, ಅಥವಾ ಇತ್ಯಾದಿ ಸಮಸ್ಯೆಗಳು, ಕೂದಲು ಉದುರುವಿಕೆ, ತಲೆ ಕೂದಲು ಒಂದು ರೀತಿಯಾಗಿ ಈ ಜುಂಗು ಬಂದ ಹಾಗೆ ಆಗಿರುತ್ತೆ, ಏನು ತೆಂಗಿನ ನಾರು ಆಗಿರುತ್ತೆ ಆ ರೀತಿಯಾಗಿ ಆಗ್ತದೆ, ಇತ್ಯಾದಿ ಸಮಸ್ಯೆಗಳೆಲ್ಲ ಆಗಿರುತ್ತೆ. ಅಂಥ ಸಮಸ್ಯೆಗಳೆಲ್ಲ ನಿವಾರಣೆ ಆಗ್ತವೆ. ತಲೆ ಕೂದಲು ಉದುರೋಗಿದ್ರು ಕೂಡ ಅದು ಹುಟ್ಟತಕ್ಕಂಥದ್ದು ಆಗತ್ತೆ. ಬಳಸಿ ನೋಡಿ, ಅನುಕೂಲವನ್ನು ಪಡೀಬೋದು. ಫೋನ್ ನಂಬರ್ 6364205078 ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡಿ. ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಆ ಪೌಡರ್ ಇದೆ, ಈ ಒಂದು ಔಷಧಿ ಲಭ್ಯ ಇದೆ, ಇದರ ಸಕಾರಾತ್ಮಕ ಪ್ರಯೋಜನ ಕೂಡ ಪಡೆಯಬಹುದು. ಹೊಟ್ಟೆ ನೋವು ಇದ್ದಂಥ ಪಕ್ಷದಲ್ಲಿ ಹೊಟ್ಟೆ ನೋವು ಯಾವುದೋ ಆತ್ಮ ಸಮಸ್ಯೆಯಿಂದ ಏನು ಹೊಟ್ಟೆಗೆ ಹಾಕೊಟ್ಟಿರ್ತಾರಲ್ವಾ, ಏನೇನೋ ಈ ಒಂದು ಆತ್ಮ ಇತ್ಯಾದಿ ಪೌಡರ್ ಏನಿದೆ ಅಂತ ಸಮಸ್ಯೆಗಳು, ತಾಂತ್ರಿಕ ಸಮಸ್ಯೆಗಳು, ಪೌಡರ್ ಇತ್ಯಾದಿ ಅದೆಲ್ಲ ಹಾಕಿರ್ತಾರೆ. ಅಂತ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ, ಅದರ ಸಕಾರಾತ್ಮಕ ಪ್ರಯೋಜನ ಪಡಿಬೋದು ಆಸಕ್ತರು.
ಹಾಗೆಯೇ ಬಾಲಗ್ರಹ ಮಕ್ಕಳಿಗೆ ಸಮಸ್ಯೆ ಏನಿರುತ್ತೆ ಅಂತ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಅನ್ಯ ವಿಡಿಯೋಗಳಲ್ಲಿ, ಹಿಂದಿನ ವಿಡಿಯೋಗಳಲ್ಲಿ ನೀಡಿದ್ದೇನೆ, ವಿವರಾತ್ಮಕವಾಗಿ ನೋಡಿ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ನಿಮ್ಮ ಅನ್ಯ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿನಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ್ಪೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಭಾಗವನ್ನು ಕೂಡ ಅವಶ್ಯವಾಗಿ ನೋಡಿ. ಆತ್ಮ ಕಲ್ಯಾಣಕ್ಕೆ, ಆತ್ಮಕ್ಕೆ ಇರ್ತಕ್ಕಂಥ ರಚನೆ, ನೀವು ಹೇಗೆ ರಚನೆ ಆಗಿದ್ದೀರಾ, ಯಾವ ರೀತಿಯಾದಂಥ ಶಕ್ತಿ ಸಾಮರ್ಥ್ಯ ಇದೆ, ಯಾವ ರೀತಿಯಾದಂಥ ಹಾನಿ ನಷ್ಟಗಳಿದೆ, ಯಾವ ರೀತಿಯಾಗಿ ಉದ್ಧಾರ ಆಗ್ತೀರಾ, ಯಾವ ರೀತಿಯಾಗಿ ಹಾನಿ ಆಗ್ತೀರಾ, ಯಾವ ರೀತಿಯಾಗಿ ನಿಮ್ಮನ್ನು ನೀವು ಸಂಯೋಜನೆ ಮಾಡ್ಕೊಂಡಿದ್ದೀರಾ, ರಚನೆ ಮಾಡ್ಕೊಂಡಿದ್ದೀರಾ, ಏನು ಅನುಕೂಲ, ಏನು ಅನಾನುಕೂಲ, ಎಷ್ಟರ ಮಟ್ಟಿಗೆ ಆತ್ಮಸ್ವರೂಪದ ವಿಕಸತೆ ಎಂಬತಕ್ಕಂಥದ್ದು 7 ಶರೀರಗಳ ರೂಪದಲ್ಲಿ ಆಗಿದೆ ಆಗಿಲ್ವೋ ಅದನ್ನು ಮುಂದಿನ ವಿಡಿಯೋದಲ್ಲಿ ಅವಶ್ಯವಾಗಿ ನೋಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಅದಕ್ಕೆ ಮುಂಚೆ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ದಂಥ ಪಕ್ಷದಲ್ಲಿ ಮಾಹಿತಿ ಅನ್ಯರಿಗೂ ಹೆಲ್ಪ್ ಆಗುತ್ತೆ ಅನ್ನೋದಾದ್ರೆ ಅವಶ್ಯವಾಗಿ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.